ಚಿಕನ್ ಹಾಕ್ಕೊಳ್ಳೋಣ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಣ್ಣಿನ ಪಾತ್ರೆ ಒಳಗನ ಚಿಕನ್ ಸಾಂಬಾರ ಪಕ್ಕಾ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬರ್ರಿ. ಈಗ ಮೊದಲಿಗೆ ಏನೇನು ಸಾಮಾನು ಹಾಕಬೇಕು, ಏನೇನು ಎಲ್ಲ ಸಾಮಗ್ರಿ ಹತ್ತೈತಿ ಅದನ್ನೆಲ್ಲ ನಾ ಫಸ್ಟ್ ಹೇಳ್ಕೊಡ್ತೀನಿ ಬರ್ರಿ. ಈಗ ಚಿಕನ್ ಸಾಂಬಾರ್ಕ ಪಕ್ಕಾ ಹಳ್ಳಿ ಶೈಲಿಯ ಚಿಕನ್ ಸಾಂಬಾರ್ಕ ನಾ ಏನೇನೆಲ್ಲ ಸಾಮಗ್ರಿಗಳು ಹಾಕ್ತಾವು ಅನ್ನೋದನ್ನು ಈಗ ನಿಮಗೆ ತೋರಿಸ್ತೀನಿ. ಹಾಫ್ ಕೆಜಿ ಚಿಕನ ತೊಳೆದು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಇದು ಮೇನ ಮಸಾಲೆದನ ಇರ್ತೈತಿ. ಇದು ಉಳ್ಳಾಗಡ್ಡಿ ಐತಿ. ಉಳ್ಳಾಗಡ್ಡಿ ನಾವು ಸ್ವಲ್ಪ ಒಲೆ ಮೇಲೆ ಸುಟ್ಟ ಸಣ್ಣ ಮಾಡಿ ಜಜ್ಜಿಟ್ಕೊಂಡಿದ್ದೀವಿ. ಕೊಬ್ಬರಿನೂ ಅದೇ ಥರ ಒಲೆ ಮೇಲೆ ಸ್ವಲ್ಪ ಕೊಬ್ಬರಿ ಸುಟ್ಟು ಅದನ್ನು ಜಜ್ಜಿಟ್ಕೊಂಡಿದ್ದೀವಿ. ಇದನ್ನು ಕೊತ್ತಂಬರಿ ಮತ್ತು ಪುದೀನ ಎರಡೂ ಇದನ್ನು ಮಿಕ್ಸ್ ಮಾಡಿ ಇದು ಜಜ್ಜಿಕೊಂಡು ಇಟ್ಕೊಂಡಿದ್ದೀವಿ. ಇದು ಸ್ವಲ್ಪ ಸಣ್ಣಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ ಕೊತ್ತಂಬರಿ. ಆಮೇಲೆ ಇದು ಪುದೀನ ಇದನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ಮನೆ ಮಸಾಲೆ ಮನೆಯಲ್ಲಿ ಮಾಡಿದ್ದ ಚಕ್ಕೆ, ಲವಂಗ, ಧನಿಯಾ ಎಲ್ಲ ಹಾಕಿ ಮಾಡಿದ್ದೈತ್ರಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಒಗ್ಗರಣೆಗೆ ಎಣ್ಣೆ, ಉಪ್ಪು, ಖಾರ. ಇದನ್ನು ನಾನು ಈಗ ಮಣ್ಣಿನ ಪಾತ್ರೆ ಒಳಗನ ಮಾಡಕ್ಕಿದ್ದೀನಿ ನೋಡ್ರಿ. ಬರ್ರಿ, ಮಾಡುವ ವಿಧಾನ ಹೆಂಗಂತ ನೋಡ್ಕೊಂಬರೋಣ. ಈಗ ಪಾತ್ರೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಬರ್ರಿ, ಈಗ ಇದಕ್ಕೆ ಎಣ್ಣೆ ಹಾಕೋನು. ಮಸಾಲೆ ಹಾಕೋನು ಬರ್ರಿ. ಫಸ್ಟಿಗೆ ಇದು ನಾನು ಉಳ್ಳಾಗಡ್ಡಿ ಏನು ಸುಟ್ಟ ಕಟ್ ಮಾಡಿ ಸಣ್ಣ ಮಾಡಿ ಇಟ್ಕೊಂಡಿದ್ದನ್ಲೆ ಇದನ್ನು ಹಾಕಾಕತ್ತಿದ್ದೀನಿ ನೋಡ್ರಿ. ಎಣ್ಣೆ ಫುಲ್ ಕಾದೈತಿ. ಸಣ್ಣ ಮಾಡಿ ಇಟ್ಕೊಂಡೈತ್ಲ ಅದನ್ನು ಹಾಕೋನು. ಈಗ ಈ ಉಳ್ಳಾಗಡ್ಡಿ ಮತ್ತು ಏನು ಪುದೀನ ಸೊಪ್ಪು ಹಾಕಿದೀವ್ರಲ್ಲ, ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗುತನ ಚೆನ್ನಾಗಿ ಹುರ್ಕೋಬೇಕ್ರಿ. ಈಗ ಉಳ್ಳಾಗಡ್ಡಿ ಪೇಸ್ಟ ಫ್ರೈ ಆಗೈತ್ರಿ. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಇವು ಹಸಿ ಮಸಾಲ ಏನಿರ್ತಾವಲ್ಲ, ಇವು ಚೆನ್ನಾಗಿ ಫಸ್ಟ್ ಹುರ್ಕೊಳ್ಬೇಕು, ಹಸಿ ವಾಸನೆ ಪೂರ್ತಿ ಹೋಗುತನ. ಮಣ್ಣಿನ ಪಾತ್ರೆ ಒಳಗೆ ಮತ್ತು ಒಲೆ ಮೇಲೆ ಮಾಡ್ತಿರ್ತೀವಲ್ಲ, ಅವಾಗ ಸ್ವಲ್ಪ ಜಲ್ದಿ ಅಷ್ಟೊಂದು ಇದನ್ನಾಗಂಗಿಲ್ಲ, ಸಾವಕಾಶಿಗೆ ಆಗ್ತೈತಿ ಸ್ವಲ್ಪ, ಆದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತು ಪುದೀನ ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಫ್ಲೇವರು ಚೆನ್ನಾಗಿರ್ತೈತಿ.
ಹಸಿ ಕೊತ್ತಂಬರಿ ಸ್ವಲ್ಪ ಹಾಕ್ಕೊನೋರಿ, ಇದು ಕಟ್ ಮಾಡಿದ್ದ. ನೋಡ್ರಿ, ಮಸಾಲೆ ಎಲ್ಲ ಚೆನ್ನಾಗಿ ಹಿಂಗೆ ಹುರಿಯಾಕತ್ತೈತಿ. ಇನ್ನು ನೆಕ್ಸ್ಟ್ ಇದ್ರೊಳಗೆ ಎಣ್ಣೆ ಒಳಗನ ಫ್ರೈ ಆದ ನಂತರ ಇದ್ರೊಳಗನ ಈಗ ಖಾರ ಹಾಕ್ಕೊನೋರಿ. ಸಣ್ಣ ಚಮಚ ಐತಿ, ಅದಕ್ಕಾಗಿ ನಾನು ನಾಲ್ಕೈದು ಹಾಕಿದ್ದೇನೆ. ನಿಮ್ಮ ಟೇಸ್ಟ್ ಪ್ರಕಾರ ನೀವು ನೋಡ್ಕೊಂಡು ಹಾಕೋರಿ. ಇದು ಮನ್ಯಾಗ ಮಾಡಿದ ಮಸಾಲೆ ಖಾರ. ನೋಡ್ರಿ, ಕಲರ್ ಎಷ್ಟು ಚೆನ್ನಾಗಿ ಬತ್ತಂತ. ಅಂತ ಕೊಬ್ಬರಿ ಪೇಸ್ಟ್ ಹಾಕೊಳ್ಳೋಣ. ಈಗ ಕೊಬ್ಬರಿ, ಹಸಿ ಕೊಬ್ಬರಿ ಏನು ಹಾಕಿರ್ತಿರಲ್ಲ, ಇದು ಎಲ್ಲ ಎಣ್ಣೆ ಬಿಡುತನ ಫ್ರೈ ಮಾಡ್ಕೋಬೇಕು. ಮಸಾಲೆ ಹಾಕೊಂಡು ನೋಡ್ರಿ, ಆಮೇಲೆ ಒಂದು ಸ್ವಲ್ಪ ಹಾಕೊಂಡ್ರೆ ನಡಿತೈತಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕೊಂಡ, ಗರಂ ಮಸಾಲ ಪೌಡರ್ ಇರ್ತೈತಿರಲ್ಲ, ಹಾಗಾಗಿ ಜಲ್ದಿನ ಸುಡಬಾರ್ದು ಅಂಥೇಳಿ ಈ ಹಸಿ ಮಸಾಲ ಎಲ್ಲಾನು ಹುರ್ಕೊಂಡ ಮೇಲನ ಅದನ್ನು ಪೌಡ್ರ್ ಹಾಕೋಬೇಕು. ಬರ್ರಿ, ಈಗ ಫ್ರೈ ಆಗಿದೆ ಎಲ್ಲ. ಇವಾಗ ಚಿಕನ್ ಹಾಕ್ಕೊಳ್ಳೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರುಗ್ಕೋರಿ. ರೆಡಿ ಆಯ್ತು ನೋಡ್ರಿ ನಮ್ಮ ಚಿಕನ್ ಸಾಂಬಾರ್. ಮಣ್ಣಿನ ಮಡಿಕೆಯಲ್ಲಿ ಸಖತ್ತಾಗಿ ಬಂದಿದೆ. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತೈತಿ. ಬರ್ರಿ ಹಾಗೆ, ಹಂಗಾದ್ರೆ ತಡ ಯಾಕೆ ಮಾಡೋದು? ಕಟಕ್ ರೊಟ್ಟಿ ಜೊತೆ ಚಿಕನ್ ಸಾಂಬಾರು ಸಖತ್ತಾದ ಕಾಂಬಿನೇಷನ್ ಇರ್ತೈತಿ. ಊಟ ಮಾಡಿ ಎಂಜಾಯ್ ಮಾಡೋಣಂತ ಬರ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇದುವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಿ ಅಂತಂದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.